ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಗ್ಯಾರಂಟಿ ನ್ಯೂಸ್. ನಾನು ರಾಮ್ ಬಡ್ಗೇರ್. ಈಗ ದೇಶದ ನಾನಾ ಭಾಗಗಳಲ್ಲಿ ಅಥವಾ ನಾನಾ ರಾಜ್ಯಗಳಲ್ಲಿ ಎಲೆಕ್ಷನ್ ಬಿಸಿ ಇದೆ. ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಎಲೆಕ್ಷನ್ಗಳು ಕೂಡ ಬರ್ತಾ ಇದ್ದಾವೆ. ಆದ್ರೆ ಎಲ್ಲದರ ಮೇಲೂ ಕೂಡ ಎಲ್ಲಾ ಪಕ್ಷಗಳು ಕಣ್ಣಿಟ್ಟಿರ್ತವೆ. ಆದ್ರೆ ಅಲ್ಲಿ ಬಹಳ ಪ್ರಮುಖವಾಗಿ ಕಾಂಗ್ರೆಸ್ ಮತ್ತು ಬಿಜೆಪಿ ಆಟ ಆಡ್ತವೆ. ಆದ್ರೆ ರಾಷ್ಟ್ರ ರಾಜಧಾನಿಯ ಮೇಲೆ ಎಲ್ಲರ ಕಣ್ಣಿರೋದು ಈ ಬಾರಿ. ರಾಷ್ಟ್ರ ರಾಜಧಾನಿ ದೆಹಲಿಯನ್ನ ಈ ಬಾರಿ ಯಾರು ಗೆಲ್ತಾರೆ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಸತತವಾಗಿ 3 ಬಾರಿ ಅಂದ್ರೆ ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸಿರೋದು ಆಮ್ ಆದ್ಮಿ ಪಾರ್ಟಿ ಮತ್ತು ಹ್ಯಾಟ್ರಿಕ್ ಮುಖ್ಯಮಂತ್ರಿಯೂ ಕೂಡ ಆಗಿದ್ದು ಅಲ್ಲಿ ಅರವಿಂದ ಕೇಜ್ರಿವಾಲ್ ಅವರು. ಆದ್ರೆ ಈ ಬಾರಿ ಮೊದಲಿನ ರೀತಿಯಾದಂತ ಒಂದು ಪರಿಸ್ಥಿತಿ ಇದೆಯಾ, ವಾತಾವರಣ ಇದೆಯಾ, ಆಮ್ ಆದ್ಮಿ ಪಾರ್ಟಿ ಪರವಾಗಿದೆಯಾ ಅಲ್ಲೇ, ಈ ರೀತಿಯಾದಂತ ಪ್ರಶ್ನೆಗಳು ಇದ್ದೇ ಇದ್ದಾವೆ. ಇದೆಲ್ಲದರ ನಡುವೆ ಈಗ ಟೈಮ್ಸ್ now ಒಂದು ಸಮೀಕ್ಷೆಯನ್ನ ನಡೆಸಿದೆ. ಟೈಮ್ಸ್ now ಸಮೀಕ್ಷೆ ಪ್ರಕಾರ ಆಮ್ ಆದ್ಮಿ ಪಾರ್ಟಿಗೆ ಈ ಬಾರಿ ಅಲ್ಲಿನ ಮತದಾರ ಪ್ರಭು ಹೊಡೆತ ಕೊಡ್ತಾನೆ, ಶಾಕ್ ಕೊಡ್ತಾನೆ. ಏನೇನಾಗಬಹುದು ಹಾಗಾದ್ರೆ, ಕಳೆದ ಬಾರಿ ಏನಾಗಿತ್ತು, ಇದೆಲ್ಲದರ ಬಗ್ಗೆ ಗಮನಿಸ್ತಾ ಹೋಗೋಣ. ಬಹಳ ಪ್ರಮುಖವಾಗಿ ಟೈಮ್ಸ್ now ಸಮೀಕ್ಷೆ ಏನ್ ಹೇಳಿದೆ ಅನ್ನೋದನ್ನ ಮೊದಲಿಗೆ ನೋಡ್ಬಿಡೋಣ. ಆಮ್ ಆದ್ಮಿ ಪಾರ್ಟಿ 27ರಿಂದ 33 ಸ್ಥಾನಗಳನ್ನ ಗೆಲ್ಲುತ್ತೆ. ನಿಮ್ಗೆಲ್ಲ ಗೊತ್ತೇ ಇದೆ, ಅಲ್ಲಿ ಟೋಟಲ್ ಇರುವಂತ ಕ್ಷೇತ್ರಗಳೇ ಅಂದ್ರೆ 70 ಸ್ಥಾನ ಇರೋದು. ಆ ಪೈಕಿ ಅಲ್ಲಿ 36 ಸೀಟ್ ಬಂದ್ರೆ ಸಾಕು, ಸರ್ಕಾರ ಆರಾಮಾಗಿ ರಚನೆ ಮಾಡಬಹುದು. 70ರಲ್ಲಿ 36 ಬಂದ್ರೆ ಸಾಕು. ಆದ್ರೆ ಇಲ್ಲಿ ಟೈಮ್ಸ್ now ಪ್ರಕಾರ ಆಮ್ ಆದ್ಮಿ ಪಾರ್ಟಿ 27ರಿಂದ 33 ಸ್ಥಾನಗಳನ್ನ ಪಡೆದುಕೊಳ್ಳುತ್ತೆ. ಅದಾದ ನಂತರ ಬಿಜೆಪಿ 37ರಿಂದ 40 ಸ್ಥಾನಗಳನ್ನ ಪಡೆದುಕೊಳ್ಳುತ್ತೆ. ಇನ್ನು ಕಾಂಗ್ರೆಸ್ 0ರಿಂದ 2 ಸ್ಥಾನಗಳಿಗೆ ತೃಪ್ತಿ ಪಡ್ಕೊಳ್ಳುತ್ತೆ. ಅನ್ಬಿಲೀವೇಬಲ್. ಟೈಮ್ಸ್ now ಸಮೀಕ್ಷೆ ಪ್ರಕಾರ ಇಲ್ಲಿ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ತಾ ಇರೋದು ಬಿಜೆಪಿ. ಯಾಕೆ? ಕಾಂಗ್ರೆಸ್ ಕೂಡ ಗ್ಯಾರಂಟಿ ಕೊಟ್ಟಿದೆ, ಬಿಜೆಪಿ ಕೂಡ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದೆ. ಆದರೆ ಆಮ್ ಆದ್ಮಿ ಪಾರ್ಟಿ ಯಾಕೆ ಹಿನ್ನಡೆಯನ್ನ ಅನುಭವಿಸ್ತಾ ಇದೆ? ಸತತವಾಗಿ 3 ಬಾರಿ ಗೆದ್ದಂತ ಆಮ್ ಆದ್ಮಿ ಪಕ್ಷಕ್ಕೆ ಈ ಬಾರಿ ಹಿನ್ನಡೆಯಾಗುತ್ತೆ ಮತ್ತು ಸೋತ್ ಹೋಗ್ತಾರೆ, ಅಧಿಕಾರ ಅವರಿಂದ ದೂರ ಹೋಗುತ್ತೆ ಅಂತ ಹೇಳಿ ಟೈಮ್ಸ್ now ಸಮೀಕ್ಷೆ ಹೇಳ್ತಾ ಇರೋದು. ದೆಹಲಿಯಲ್ಲಿ ಸತತವಾಗಿ 3 ಬಾರಿ ಹ್ಯಾಟ್ರಿಕ್ ಸಿಎಂ ಆಗಿರೋದು ಅರವಿಂದ ಕೇಜ್ರಿವಾಲ್. ಈ ಬಾರಿ ಅಲ್ಲಿನ ಜನ, ಅಲ್ಲಿನ ಮತದಾರ ಪ್ರಭು ಶಾಕ್ ಕೊಡ್ತಾರೆ ಅಂತ ಹೇಳ್ತಾ ಇದೆ ಟೈಮ್ಸ್ now. ಏನು ದೆಹಲಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರ ಆಮ್ ಆದ್ಮಿ ಕಳೆದ ಎಲೆಕ್ಷನ್ ನಲ್ಲಿ 63 ಸೀಟು ಗೆದ್ದು ಅಧಿಕಾರವನ್ನ ಹಿಡಿದಿದೆ. 70ರ ಪೈಕಿ 63 ಸೀಟುಗಳನ್ನ ಆಮ್ ಆದ್ಮಿ ಪಾರ್ಟಿ ಕಳೆದ ಬಾರಿ ಗೆದ್ದಿತ್ತು. ವಿರೋಧಿಗಳು ಹೇಳ ಹೆಸರಿಲ್ಲದೆ ಓಡೋಗ್ಬಿಟ್ಟಿದ್ರು ಅಂತ ಪರಿಸ್ಥಿತಿ ಬಿಜೆಪಿ ಮತ್ತು ಕಾಂಗ್ರೆಸ್ನವರು. ಆಮ್ ಆದ್ಮಿ 63 ಗೆದ್ದಿತ್ತು, ಈ ಬಾರಿ ಸೋಲುತ್ತೆ ಅಂತ ಹೇಳಿ ಟೈಮ್ಸ್ now ಸಮೀಕ್ಷೆ ಹೇಳ್ತಾ ಇದೆ. ಇನ್ನು ಅದಕ್ಕೂ ಮೊದಲು ಎಲೆಕ್ಷನ್ನಲ್ಲಿ 67 ಸೀಟ್ ಗೆದ್ದಿತ್ತು.
ಕಳೆದ ಬಾರಿ 63, ಅದಕ್ಕಿಂತ ಮೊದಲು 67 ಸೀಟ್ ಗೆದ್ದಿತ್ತು. ಅಂದ್ರೆ ಮೂರೇ ಮೂರು ಸೀಟ್ ಮಾತ್ರ ಬೇರೆಯವ್ರಿಗೆ ಬಿಟ್ಟುಕೊಟ್ಟಿತ್ತು. ಅದಾದ ನಂತರ ಅದಕ್ಕೂ ಮೊದಲು ಕಡಿಮೆ ಸ್ಥಾನ ಗೆದ್ದು ಕಾಂಗ್ರೆಸ್ ಜೊತೆಗೆ ಸೇರಿ ಅಧಿಕಾರವನ್ನ ನಡೆಸಿತ್ತು ಆಮ್ ಆದ್ಮಿ ಪಾರ್ಟಿ. ಆದ್ರೆ ಕೇಜ್ರಿವಾಲ್ ಅವರಿಗೆ 4ನೇ ಬಾರಿ ಅಧಿಕಾರ ಹಿಡಿಯೋದು ಕಷ್ಟ ಅಂತ ಹೇಳಿ ಟೈಮ್ಸ್ now ಸಮೀಕ್ಷೆ ಹೇಳ್ತಾ ಇದೆ. ಬಹಳಷ್ಟು ಕಾರಣಗಳಿದಾವೆ, ಬಹಳಷ್ಟು ಕಾರಣಗಳು. ಭ್ರಷ್ಟಾಚಾರ ರಹಿತ ಸರ್ಕಾರವನ್ನ ನಡೆಸ್ಕೊಂಡು ಬರ್ತೀವಿ ನಾವು ಅಂತ ಹೇಳಿ ದೆಹಲಿಯ ಜನರಿಗೆ ಅರವಿಂದ್ ಕೇಜ್ರಿವಾಲ್ ಮಾತು ಕೊಟ್ಟಿದ್ರು. ಆದ್ರೆ ಒಂದು ಪ್ರಕರಣದಲ್ಲಿ, ದೊಡ್ಡ ಪ್ರಕರಣದಲ್ಲಿ ಅರವಿಂದ್ ಕೇಜ್ರಿವಾಲ್ ಒಳಗಡೆ ಹೋಗ್ತಾರೆ. ಅದು ದೊಡ್ಡ ಮಟ್ಟದಲ್ಲಿ ಕೇವಲ ಅರವಿಂದ್ ಕೇಜ್ರಿವಾಲ್ ಮಾತ್ರ ಅಲ್ಲ, ಅವರ ಸಂಪುಟದ ಒಬ್ಬ ಸಚಿವರು ಕೂಡ ಒಳಗಡೆ ಹೋಗ್ತಾರೆ, ಅಂದ್ರೆ ಅರೆಸ್ಟ್ ಆಗ್ತಾರೆ. ಇದು ಎಲ್ಲೋ ಒಂದ್ ಕಡೆ ಆಮ್ ಆದ್ಮಿ ಪಾರ್ಟಿ ಮೇಲೆ ಇಂಪ್ಯಾಕ್ಟ್ ಬೀರುತ್ತೆ ಕೆಟ್ಟದಾಗಿ. ದೆಹಲಿ ಜನರಿಗೆ ಆಮ್ ಆದ್ಮಿ ಪಾರ್ಟಿಯು ಕೂಡ ಎಲ್ಲಾ ಪಾರ್ಟಿಗಳ ರೀತಿನೇ, ಇದು ಕೂಡ ಭ್ರಷ್ಟಾಚಾರತೆಯಿಂದನೇ ಕೂಡಿದೆ ಅನ್ನೋ ನಿಟ್ಟಿನಲ್ಲಿ ದೆಹಲಿ ಜನ ಆಮ್ ಆದ್ಮಿ ಪಾರ್ಟಿಯಿಂದ ದೂರ ಸರಿತಾ ಇದ್ದಾರೆ ಅನ್ನೋದು ಟೈಮ್ಸ್ now ಸಮೀಕ್ಷೆ ಹೇಳ್ತಾ ಇರುವಂತ ಮಾತು. ಇನ್ನು ವಿಷಯ ಏನಂದ್ರೆ, ದೆಹಲಿಯಲ್ಲಿರೋದು 70 ವಿಧಾನಸಭಾ ಕ್ಷೇತ್ರ, ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಆ 70ರಲ್ಲಿ ಆಮ್ ಆದ್ಮಿಗೆ ಎದುರಾಳಿಗಳೇ ಇರಲಿಲ್ಲ ಕಳೆದ ಬಾರಿ. ಎದುರಾಳಿಗಳೇ ಇಲ್ಲ ರೀ, ಹೇಳ ಹೆಸರಿಲ್ದಂತೆ ಓಡೋಗ್ಬಿಟ್ಟಿದ್ರು. ಸಿಂಪಲ್ ಮೆಜಾರಿಟಿ ಸರ್ಕಾರಕ್ಕೆ 36 ಸೀಟ್ ಬಂದ್ರೆ ಸಾಕು. ಅದಾದ ನಂತರ ಕಳೆದ ಎರಡು ಎಲೆಕ್ಷನ್ಗಳಲ್ಲೂ ಕೂಡ ಆಮ್ ಆದ್ಮಿ ಎದುರಾಳಿಗಳೇ ಇಲ್ಲ ಅನ್ನೋ ಹಾಗೆ ದಿಗ್ವಿಜಯನ್ನ ಸಾಧಿಸಿತ್ತು, ಅಂದ್ರೆ ಗೆಲುವನ್ನ ಸಾಧಿಸಿತ್ತು. ಆದ್ರೆ ಈ ಬಾರಿ ಹಾಗೆ ಆಗ್ತಾ ಇಲ್ಲ. ಕೇಜ್ರಿವಾಲ್ ಅವರು 4ನೇ ಬಾರಿ ಸಿಎಂ ಆಗೋಕೆ ಅಡ್ಡಿ ಆಗಿರೋದು ಕಾಂಗ್ರೆಸ್ ಅಂತಿದೆ ಟೈಮ್ಸ್ now ಸಮೀಕ್ಷೆ. ಆದ್ರೆ ಟೈಮ್ಸ್ now ಸಮೀಕ್ಷೆ ಹೇಳೋ ಪ್ರಕಾರ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ತಾ ಇರೋದು ಬಿಜೆಪಿ. ಆದ್ರೆ ಇಲ್ಲಿ ಮತ್ತೊಮ್ಮೆ ಅಧಿಕಾರದ ಚುಕ್ಕಾಣಿಯನ್ನ ಆಮ್ ಆದ್ಮಿ ಪಕ್ಷ ಹಿಡಿಯೋದಕ್ಕೆ ಅಡ್ಡಿ ಆಗ್ತಾ ಇರೋದು ಕಾಂಗ್ರೆಸ್ ಅಂತ ಹೇಳಿ ಟೈಮ್ಸ್ now ಸಮೀಕ್ಷೆ ಹೇಳ್ತಾ ಇದೆ. ಅಂದ್ರೆ 33ರಿಂದ ಒಂದಿಷ್ಟು ಸೀಟುಗಳನ್ನ ಅಥವಾ 27ರಿಂದ 33 ಸ್ಥಾನಗಳನ್ನ ಕಾಂಗ್ರೆಸ್, ಇದು ಆಮ್ ಆದ್ಮಿ ಪಾರ್ಟಿ ತೆಗೆದುಕೊಳ್ಳುತ್ತೆ. ಕೇವಲ 0ರಿಂದ 2 ಸೀಟುಗಳನ್ನ ಮಾತ್ರ ಅಥವಾ ಸ್ಥಾನಗಳನ್ನ ಮಾತ್ರ ಇಲ್ಲಿ ಕಾಂಗ್ರೆಸ್ ಪಡೆದುಕೊಳ್ಳುತ್ತೆ. ಅದು ಹೆಂಗೆ ಅಡ್ಡಿ ಆಗೋದಕ್ಕೆ ಸಾಧ್ಯ ಅನ್ನೋದು ಎಲ್ಲರಿಗೂ ಗೊಂದಲಕ್ಕೀಡು ಮಾಡುತ್ತೆ. ಆದ್ರೆ ಕಾಂಗ್ರೆಸ್ನವರು ಬಹಳ ಹುಷಾರಾಗಿದ್ದಾರೆ ಈ ಬಾರಿ ದೆಹಲಿ ಚುನಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಏಕೆ ಅಂತ ಹೇಳಿದ್ರೆ ದೆಹಲಿಯನ್ನ ಹಿಡ್ಕೊಂಡ್ರೆ ಇಡೀ ದೇಶವನ್ನ ಗೆಲ್ಲಬಹುದು ಅನ್ನೋದು ಲೆಕ್ಕಾಚಾರ ಮೊದಲಿನಿಂದಲೂ ಕೂಡ. ಆದ್ರೆ ಈ ಬಾರಿ ದೆಹಲಿಯನ್ನ ಯಾರು ಗೆಲ್ತಾರೆ ಅನ್ನೋ ಕುತೂಹಲ ಅಂತೂ ಇದ್ದೇ ಇದೆ. ಬಹಳ ಪ್ರಮುಖವಾಗಿ ಕಾಂಗ್ರೆಸ್ನವರು ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದಿದ್ದಾರೆ. ನೋಡಿ, ಆ ಸಮೀಕ್ಷೆಯ ಪ್ರಕಾರ ಎಲೆಕ್ಷನ್ ನಲ್ಲಿ ಗೇಮ್ ಚೇಂಜ್ ಮಾಡೋದೇ ಕಾಂಗ್ರೆಸ್ ಗ್ಯಾರಂಟಿಗಳು ಅಂತ ಹೇಳ್ತಾ ಇದೆ ಟೈಮ್ಸ್ now ಸಮೀಕ್ಷೆ. ಅಂದ್ರೆ ಕಾಂಗ್ರೆಸ್ ದೆಹಲಿಯಲ್ಲಿ ಸೇಮ್ ಟು ಸೇಮ್ ಕರ್ನಾಟಕದ ಮಾಡೆಲ್ ಅನ್ನ ಅನುಸರಿಸಿದೆ. ಗೃಹಲಕ್ಷ್ಮಿ, 300 ಯೂನಿಟ್ ಉಚಿತ ವಿದ್ಯುತ್, ಜೊತೆಗೆ 500 ರೂಪಾಯಿಗೆ ಗ್ಯಾಸ್ ಸಿಲಿಂಡರ್, ಫ್ರೀ ರೇಷನ್ ಘೋಷಣೆ ಮಾಡಿದೆ. ಸೇಮ್ ಕರ್ನಾಟಕದಲ್ಲಿ ಏನ್ ಮಾಡಿದೆಯೋ ಅದನ್ನೇ ದೆಹಲಿಯಲ್ಲೂ ಕೂಡ ಇಂಪ್ಲಿಮೆಂಟ್ ಮಾಡಿದೆ. ಇನ್ನೇನ್ ಬೇಕು ಜನರಿಗೆ? ಆಮ್ ಆದ್ಮಿ ಸರ್ಕಾರ ಈಗಾಗಲೇ ಉಚಿತ ವಿದ್ಯುತ್ ಕೊಡ್ತಾ ಇದೆ. ಮೊದಲಿನಿಂದಲೂ ಕೂಡ ಉಚಿತ ವಿದ್ಯುತ್ತನ್ನೇ ಕೊಡ್ತಾ ಇದೆ. ಮಹಿಳೆಯರಿಗೆ ಗೃಹಲಕ್ಷ್ಮಿ ಮಾದರಿಯಲ್ಲಿ 1000 ರೂಪಾಯಿ ಕೊಡ್ತಾ ಇದೆ. ಅದನ್ನ 2100 ರೂಪಾಯಿಗೆ ಕೂಡ ಹೆಚ್ಚಿಸ್ತೀವಿ ಅಂತ ಹೇಳಿ ಈಗ ಹೇಳ್ತಾ ಇದೆ. ಹೆಣ್ಣು ಮಕ್ಕಳಿಗೆ ಬಸ್ ಫ್ರೀ, ವಿದ್ಯಾರ್ಥಿಗಳಿಗೆ 50,000ದವರೆಗೆ ಸೀಟ್ ಫಂಡಿಂಗ್ ಗ್ಯಾರಂಟಿ ಘೋಷಣೆ ಮಾಡಿದೆ. ಇನ್ನು ಬಿಜೆಪಿಯವರೇನು ಸೈಲೆಂಟ್ ಆಗಿ ಕೂತಿಲ್ಲ. ಒಂದು ಕಡೆ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿದ್ರೆ, ಮತ್ತೊಂದು ಕಡೆ ಆಮ್ ಆದ್ಮಿ ಪಾರ್ಟಿ ಇರುವಂತ ಗ್ಯಾರಂಟಿ ಯೋಜನೆಗಳನ್ನೇ ಇಂಪ್ಲಿಮೆಂಟ್ ಮಾಡ್ತಾ ಇದೆ. ಇದರ ಜೊತೆಗೆ ಈಗ ಏನು ನಾವು ಹಿಂಗೆ ಇದ್ರೆ ಆಗಲ್ಲ ಗೆಲ್ಲೋದಕ್ಕೆ ಅಂತ ಹೇಳಿ ಬಿಜೆಪಿಯವರು ಕೂಡ ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿದ್ದಾರೆ. ಆದ್ರೆ ಸಮೀಕ್ಷೆ ಪ್ರಕಾರ ಕಾಂಗ್ರೆಸ್ ಘೋಷಣೆ ಮಾಡಿರೋ ಗ್ಯಾರಂಟಿಗಳ ಕಡೆ ಜನ ಇಂಟ್ರೆಸ್ಟ್ ತೋರಿಸ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ ನೋಡಿ. ಆದ್ರೆ ಕಾಂಗ್ರೆಸ್ ಮೇಲೆ ಜನರಿಗೆ ಇರೋ ಪ್ರೀತಿ ಸೀಟಾಗಿ ಕನ್ವರ್ಟ್ ಆಗ್ತಾ ಇಲ್ಲ. ಈಗ ಸಮೀಕ್ಷೆ ಪ್ರಕಾರ ಕಾಂಗ್ರೆಸ್ ಘೋಷಣೆ ಮಾಡಿರುವಂತ ಯೋಜನೆಗಳ ಮೇಲೆ ಇಂಟ್ರೆಸ್ಟ್ ತೋರಿಸ್ತಿದ್ದಾರೆ, ಆದ್ರೆ ಕಾಂಗ್ರೆಸ್ ಮೇಲೆ ಅಷ್ಟೊಂದು ಜನ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ. ಕೇವಲ ಯೋಜನೆಗಳ ಮೇಲೆ ಮಾತ್ರ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. ನೋಡಿ, ಕಾಂಗ್ರೆಸ್ ಮೇಲೆ ಜನರಿಗೆ ಇರೋ ಪ್ರೀತಿ ಸೀಟಾಗಿ ಕನ್ವರ್ಟ್ ಆಗಲ್ಲ. ಕಾಂಗ್ರೆಸ್ ವೋಟ್ ಶೇರ್ ಜಾಸ್ತಿ ಆಗ್ತಾ ಇದೆ ಅಷ್ಟೇ. ಆಮ್ ಆದ್ಮಿ ಮತ್ತು ಬಿಜೆಪಿ ವೋಟ್ ಶೇರ್ ಮಧ್ಯೆ ತುಂಬಾ ವ್ಯತ್ಯಾಸ ಇರಲಿಲ್ಲ. ಆದ್ರೆ ಕಾಂಗ್ರೆಸ್ ವೋಟ್ ಶೇರ್ ಪೂರ್ತಿ ಬಿದ್ದು ಹೋಗಿದ್ದ ಕಾರಣ ಅದರ ಲಾಭ ಆಮ್ ಆದ್ಮಿಗೆ ಆಗ್ತಾ ಇತ್ತು. ಅಂದ್ರೆ ಕಳೆದ ಎಷ್ಟು ಎಲೆಕ್ಷನ್ಗಳನ್ನ ನಾವು ಗಮನಿಸಿದ್ರೆ ಬಿಜೆಪಿ ವರ್ಸಸ್ ಆಮ್ ಆದ್ಮಿ ಪಾರ್ಟಿನೇ ಅಲ್ಲಿ ನಡೆದಿರೋದು ಯುದ್ಧ. ಕಾಂಗ್ರೆಸ್ ಏಳ ಹೆಸರಿಲ್ದಂತೆ ಸೈಲೆಂಟ್ ಆಗಿನೇ ಇತ್ತು. ಜಸ್ಟ್ ಇಮ್ಯಾಜಿನ್, ಈ ಬಾರಿ ಶೂನ್ಯದಿಂದ ಎರಡನೇ ಸ್ಥಾನಕ್ಕೆ ಬರುತ್ತೆ ಅಂತಾನೆ ಹೇಳಲಾಗ್ತಾ ಇದೆ ಅಷ್ಟೇ. 2 ಸ್ಥಾನ ಮಾತ್ರ ಗೆಲ್ಲೋದಕ್ಕೆ ಸಾಧ್ಯ, ಏನೇ ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದ್ರು ಕೂಡ ಕಾಂಗ್ರೆಸ್ ಅಂತ ಪರಿಸ್ಥಿತಿ ಇದೆ. ಈ ಎಲೆಕ್ಷನ್ ನಲ್ಲಿ ಕಾಂಗ್ರೆಸ್ ವೋಟ್ ಶೇರ್ 9%ಕ್ಕೆ ಏರಿಕೆ ಆಗ್ತಾ ಇದೆ ಅಂತ ಸಮೀಕ್ಷೆ ಹೇಳ್ತಾ ಇದೆ. ಆದರೆ ಅದರ ಪ್ರಕಾರ ಆಮ್ ಆದ್ಮಿ 45% ವೋಟ್ ಶೇರ್ ಪಡ್ಕೊಂಡ್ರೆ ಬಿಜೆಪಿ 46% ವೋಟ್ ಶೇರ್ ಪಡ್ಕೊಳ್ಳುತ್ತೆ. ಅಂದ್ರೆ ಗ್ಯಾಪ್ ಜಸ್ಟ್ 1% ಮಾತ್ರ. ಆದ್ರೆ ಅದು ಸೀಟಿನ ವಿಷಯದಲ್ಲಿ ತುಂಬಾ ಗೇಮ್ ಚೇಂಜ್ ಮಾಡುತ್ತೆ ಅಂತ ಹೇಳಿ ಸಮೀಕ್ಷೆ, ಟೈಮ್ಸ್ now ಸಮೀಕ್ಷೆ ಹೇಳ್ತಾ ಇರೋದು. ನೋಡಿ, ಒಟ್ಟಾರೆಯಾಗಿ ಆಮ್ ಆದ್ಮಿ 27ರಿಂದ 33 ಸೀಟು ಗೆದ್ದುಕೊಂಡ್ರೆ ಬಿಜೆಪಿ 37ರಿಂದ 41ರಷ್ಟು ಸೀಟು ಗೆದ್ದುಕೊಳ್ಳುತ್ತೆ. ಇನ್ನು ಕಾಂಗ್ರೆಸ್ ವೋಟ್ ಶೇರ್ ಜಾಸ್ತಿ ಮಾಡ್ಕೊಂಡ್ರು ಕೂಡ 2 ಸೀಟ್ ಮಾತ್ರ ಗೆಲ್ಲೋದಕ್ಕೆ ಸಾಧ್ಯ. ಈ ರೀತಿಯಾಗಿ ಟೈಮ್ಸ್ now ಸಮೀಕ್ಷೆ ಹೇಳ್ತಾ ಇರೋದು. ಆದ್ರೆ ಫೈನಲ್ ರಿಸಲ್ಟ್ ಗೊತ್ತಾಗೋದು ಫೆಬ್ರವರಿ 10ನೇ ತಾರೀಕು. ಅಲ್ಲಿವರೆಗೂ ನಾವೆಲ್ಲ ವೇಟ್ ಮಾಡಲೇಬೇಕಾಗುತ್ತೆ. ಫೆಬ್ರವರಿ 10ನೇ ತಾರೀಕು ನಮ್ಮ ಮುಂದೆ ದೆಹಲಿಯ ರಿಸಲ್ಟ್ ಇರುತ್ತೆ. ಅಲ್ಲಿ ಕಾಂಗ್ರೆಸ್ ಬರುತ್ತೋ, ಬಿಜೆಪಿ ಬರುತ್ತೋ, ಇಲ್ಲ ಆಮ್ ಆದ್ಮಿ ಮತ್ತೊಮ್ಮೆ ಅಧಿಕಾರದ ಗದ್ದುಗೆಯನ್ನ ಏರುತ್ತೋ ಕಾದ್ ನೋಡೋಣ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.